ಆನೆ ತಲೆ ದಿಂಬ, ಆನೆ ತಲೆ ದಿಂಬದ ತಿರುವಿನಲ್ಲಿ ನೋಡಿ, ವಾಹನಗಳು ಒಂದೇ ಸಮ ತಿರುಗಿಸಕ್ಕಾಗಲ್ಲ ಈ ತಿರುವಿನಲ್ಲಿ. ಅದಕ್ಕೆ ನೀವು ಉದಾಹರಣೆ ನೋಡ್ಬೋದು. ಮಳೆ. ಮಳೆಯಲ್ಲಿ ನೆನ್ಕೊಂಡು ಡ್ಯೂಟಿ ಮಾಡ್ತಾನೆ ಪಾಪ. ಅಯ್ಯೋ ಕತೆ. ನಮ್ಮ ಹುಡ್ಗ ಮಳೇಲಿ ಅಧ್ವಾನ ಆಗ್ಬಿಟ್ಟ. ಗಿರಿ ತೊಳೆ ಮಳೆ, ಏನು ಮಾಡೋಕ್ಕಾಗಲ್ಲ. ಓಹೋ, ಜಾಸ್ತಿನೇ ಆಗೋಯ್ತಲ್ಲ ಗುರು. ಹೆಚ್ಚಾಗೋಯ್ತು ಮಳೆ. ಇದಕ್ಕೆ ಗಿರಿ ತೊಳೆಯುವ ಮಳೆ ಅಂತ ಕರೀತಾರೆ. ಓಹೋ, ಯಾಕಣ ಟರ್ನಿಂಗಲ್ಲಿ ಹಿಂಗೆ ನುಗ್ದೆ? ಹಾ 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 ನಿಧಾನಕ್ಕೆ ಹೋಗೋಣ ಅಣ್ಣ, ನಿಧಾನಕ್ಕೆ ಹೋಗಿ. ಏನಾಗಲ್ಲ, ಬೆಟ್ಟ ಎಲ್ಲೂ ಹೋಗ್ಬಿಡಲ್ಲ, ನಿಧಾನಕ್ಕೆ ಹೋಗೋಣ. ಅಣ್ಣ ಸಿಕ್ಕಾಪಟ್ಟೆ ಫಾಸ್ಟ್ ನೋಡಿ, ಬರ್ತಾರೆ ನೋಡ್ಕೊಳ್ಳಿ ಕಿತ್ಕೊಂಡು. ಅಲ್ಲಿ ನೋಡ್ರಿ ಅಲ್ಲಿ. ಓ ಹೋ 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 ಹೋ. ಹಾಂ, ಪರವಾಗಿಲ್ಲ ಪುಣ್ಯಾತ್ಮ, ಇಲ್ಲೂ ಸ್ಲೋ ಮಾಡಿದ್ರಲ್ಲ, ಅಷ್ಟೇ ಸಾಕು. ಅಯ್ಯೋ, ಮಳೆ ಜಾಸ್ತಿ ಆಗೋಯ್ತು. ಓ, ಹೋಗಂತವು ಜಾಸ್ತಿ ಹೋಗಂತವು. ನೆನ್ನೆನ ಹಂಗೆ ಆಯ್ತು ನೋಡಲ್ಲ, ನುಗ್ಬಿಟ್ಟಪ್ಪ ಅವ. ನೀವು ಅಲ್ಲೇ ತಡಿಬೇಕು ತಾನೆ.
ಒಂದು ಸಲ ಆ ಕಡೆ ಈ ಕಡೆ ಇದಾಯ್ತು ಅಂದ್ರ ಭಾಳ ಕಷ್ಟ ಕ್ಲಿಯರ್ ಮಾಡ್ಕೊಳ್ಳೋದು. ಕೆಲವ್ರು ಹಿಂಗ್ ಬಂದಿರ್ದಾಗ
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಎಷ್ಟು ಡಿಫ್ರೆನ್ಸ್ ಆಯ್ತದೆ ಈಗ.
ಒಂದು ಸ್ವಲ್ಪ ತಪ್ಪು ಮಾಡಿದ್ರ.
ಇದು ಆನೆ ತಲೆ ದಿಂಬದ ತಿರುವಿನ ಮಹತ್ವ. ಸ್ವಲ್ಪ ನಿಧಾನಕ್ಕೆ ಬನ್ನಿ ನೋಡಿ, ಆ ಬಸ್ನವರು ಸ್ವಲ್ಪ ಸ್ಲೋ ಮಾಡಿದರೆ ಈ ಥರ ಜಾಮೇ ಆಯ್ತಿರ್ಲಿಲ್ಲ. ಬಂದ್ ಬಂದಾಗ ಕಿತ್ಕೊಂಡು ಬಂದ್ಬಿಟ್ರು ನೋಡಿ, ಈ ರೀತಿ ಆಯಿತು. ಸ್ವಲ್ಪ ನಿಧಾನಕ್ಕೆ ಬರ್ರಪ್ಪ.
ಕಾರ್ನವರು ಬಸ್ಸಿಂದ ಕಚ್ಕೊಂಬರ್ಬೇಡಿ, ಯಾಕಂದ್ರೆ ಇಲ್ಲಿ ಒಂದೇ ಸಲ ತಿರ್ಗ್ಸಕ್ಕಾಗಲ್ಲ. ಹಾಂ ನೋಡಿ, ಆಗ್ಲಿಲ್ಲ. ಓ ಓ ಓ ಒಳ್ಳೆ ಒಳ್ಳೆ. ಸಮ್ ಟೈಮು ಉದ್ದ ಇರ್ತಕ್ಕಂಥ ಬಸ್ಗಳು ತಿರ್ಗ್ಸಕ್ಕಾಗಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕಾರ್ನವರು ಹಿಂದೆನೆ ಬಸ್ಸಿಂದ ಕಚ್ಕೊಂಬರ್ಬೇಡಿ. ಅಯ್ಯಯ್ಯಯ್ಯ, ಯಾಕಣ ಹಿಂಗೆ ನುಗ್ದೆ? ಒಂದ್ 2 ನಿಮಿಷ ನಮ್ಮ ಜನ ತಾಳ್ಮೆಯಿಂದ ವಾಹನ ನಿಲ್ಸ್ಕೊಳಕ್ಕಾಗಲ್ಲ ಕಣಪ್ಪ, ಪರದಾಡ್ತಾರೆ. ಓಕೆ ಓಕೆ, ಕಾರ್ನವರು ದಯವಿಟ್ಟು ಹಿಂದೆ ಬರಬೇಡಿ ಹಂಗೆ. ನೋಡ್ರಿ ನೋಡ್ರಿ, ಹೋಗ್ಬೇಡಿ ಕಣ್ರಿ. ಹಾ ನೋಡ್ರಿ ನೋಡ್ರಿ ನೋಡಿ, ಹಂಗೆ ಹೋಗ್ಬೇಡಿ. ಒಂದೊಂದು ಟೈಮು ಬಸ್ ಹಿಂದಕ್ಕೆ ಬಂದ್ಬಿಡುತ್ತೆ. ಒಂದು ಒಳ್ಳೆ ವ್ಯೂ. ಈ ಗಾಡಿಗಳು ತಿರುಗಿಸೋದೇ ಒಂದು ಚಂದ ನೋಡ್ರಿ. ಲಾಂಗ್ ಇದೆ ಬಸ್ಸು. ಎಸ್, ರಾಜಹಂಸ ಇಲ್ಲ, ಆರಾಮಾಗಿ ಹೋಯ್ತೆ, ಏನು ತೊಂದರೆ ಇಲ್ಲ. ನಮ್ಮ ಬೆಟ್ಟಕ್ಕೆ ಬೆಂಗಳೂರು ಒಳ್ಳೆ ಒಳ್ಳೆ ನುಗ್ಬೇಡಿ ಕಣ್ರಿ ಹಂಗೆ, ದಯವಿಟ್ಟು ನುಗ್ಗಕ್ಕೆ ಹೋಗ್ಬೇಡಿ ಹಂಗೆ. ಕಾರ್ನವ್ರಿಗೆ ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಬಸ್ಸಿಂದ ಯಾವ ಕಾರಣಕ್ಕೂ ನುಗ್ಗಕ್ಕೆ ಹೋಗ್ಬೇಡಿ. ಸೊ ರಾಜಹಂಸ ಅಂತಲ್ಲ, ಯಾವುದೇ ವಾಹನಗಳು ಒಂದೊಂದು ಟೈಮ್ ತಿರ್ಗ್ಸೋಕ್ಕಾಗಲ್ಲ. ಅಯ್ಯೋ, ಮತ್ತೆ ಮಳೆ. ಹಾ ನೋಡ್ರಿ, ನೋಡ್ಕೊಳ್ಳಿ, ಆ ಕಾರ್ನವ್ರು ಬರಬೇಡಿ. ಇಲ್ಲಿ ನೋಡಿ, ಹಿಂದಕ್ಕೋ ಹಿಂದಕ್ಕೆ. ಹಾ ಹಂಗಾರ ಹೊಟ್ಟೋಗಪ್ಪ ಪುಣ್ಯಾತ್ಮ. ನೋಡ್ರಿ, ನಾನು ಇದನ್ನೇ ಅಷ್ಟೊತ್ತಿಂದ ವಿಡಿಯೋ ಮಾಡಬೇಕು ಅಂತ ನಿಂತಿದ್ದು. ನೋಡಿ, ಕಾರ್ನವ್ರು ಹಿಂದೆ ಇದ್ರೆ ಸಡನ್ ಆಗಿ ವಾಹನ ಹಿಂದಕ್ಕೆ ಬಂದ್ಬಿಟ್ರೆ ತುಂಬಾ ಡೇಂಜರು.